ಕಾಂಗ್ರೆಸ್ ಅಧ್ಯಕ್ಷರು ಎಪ್ಪತ್ತೆಯನ್ನ ಸ್ಪೀಕರ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಮತ್ತೆ ಯಾವ ದಾಖಲೆ ನಾನು ಅವ್ರಿಗೆ ಉತ್ತರ ಕೊಡ್ಲಿ ಯಾಕೆ ಹಾಕಿದ್ದಾರೆ ನಾನೊಬ್ಬ ಕಾಂಗ್ರೆಸ್ ತೀನಿ ಈಗ ನಮ್ಮ ಎಂ ಎಲ್ ಎಲ್ಲ ಅವ್ರು ಬರೋ ಸಂಬಂಧ ಕೊಡ್ತಾ ಇದ್ದಾರೆ ಇವ್ರಿಗೆಲ್ಲ ನಾನು ಯಾವ ಇವತ್ತು ಮಹಾತ್ಮ ಗಾಂಧೀಜಿ ಮುಖ್ಯಮಂತ್ರಿಗಳೇ ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಅಧ್ಯಕ್ಷ ಸ್ಥಾನವನ್ನ ವಹಿಸಿ ಸ್ವಾತಂತ್ರ್ಯ ಬಂದು मार्गदर्शन वो अधिकार अधिकार जय आगे जय आगे राज्य जय जय आने ಡಿಕೆ ಶಿವಕುಮಾರ್ ಅವರ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರ ಮತ್ತು ವಿಧಾನಸಭೆಯ ವಿಧಾನಪರಿಷತ್ತಿನ ಎಲ್ಲ ಮಾನ್ಯ ಸದಸ್ಯರು ಎಲ್ಲ ಪಕ್ಷದ ಮುಖಂಡರುಗಳೇ ಕಾರ್ಯಕರ್ತರು ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಈ ಪ್ರತಿಭಟನೆ ಯಾಕೆ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಹಾ ಸ್ಪೀಕರ್ ಸ್ಪೀಕರ್ ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಯಾವಾಗ ಪ್ರಾರಂಭ ಆಯಿತು ಅದರ ಉದ್ದೇಶ ಏನು ಅದು ನಡೆದು ಬಂದಂಥ ದಾರಿ ಇದರ ಬಗ್ಗೆ ಎಲ್ಲ ಪ್ರಸ್ತಾಪ ಮಾಡಿದ್ದಾರೆ ನನಗೆ ಇವತ್ತು ಹುಷಾರಿಲ್ಲ ಹಾಗಾಗಿ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ ಇವತ್ತು ನಮ್ಮ ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳು ಎಲ್ಲರೂ ಕೂಡ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಉದ್ದೇಶ ಬಿ ಜೆ ಪಿಯವರ ದ್ವೇಷದ ರಾಜಕಾರಣ ಅವರು ಬಿಜೆಪಿ ಇಲ್ಲೆಲ್ಲಿ ಅಧಿಕಾರ ಇದೆ ಕೇಂದ್ರದಲ್ಲಿರಲಿ ರಾಜ್ಯಗಳಲ್ಲಿ ಎಲ್ಲ ಕಡೆ ಕಾಂಗ್ರೆಸ್ನವರನ್ನು ಟಾರ್ಗೆಟ್ ಮಾಡಿ ಅವರನ್ನು ಕೋರ್ಟ್ನಲ್ಲಿ ಅಲಿತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ಅವರನ್ನ ಅಪರಾಧಿಗಳನ್ನಾಗಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು ಇದು ಅಸತ್ಯವಾದಂತಹ ವಿಚಾರವನ್ನ ಎತ್ಕೊಂಡು ಇವರು ಈ ರೀತಿಯಾಗಿ ಬಿಜೆಪಿಯವರು ಮಾಡ್ತಾ ಇದ್ದಾರೆ ತಮ್ಮ ತಪ್ಪುಗಳನ್ನ ಮುಚ್ಚಿಕೊಳ್ಳಿಕ್ಕೋಸ್ಕರ ಇವತ್ತು ದೇಶದಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ಆಮೇಲೆ ಅಣ್ಣ ಆಡ್ತಾ ಇದೆ ನಿರುದ್ಯೋಗ ತಾಂಡ ಆಡ್ತಾ ಇದೆ ತೆರಿಗೆ ಎದ್ವಾ ತದ್ವಾ ಹಾಕಿ ಅದರಿಂದ ರಾಷ್ಟ್ರವನ್ನು ಇವತ್ತು ಬಹಳ ಸಾಲ್ಗಾರ ರಾಷ್ಟ್ರವನ್ನಾಗಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ ಮನಮೋಹನ್ ಸಿಂಗರವರು ಪ್ರಧಾನಮಂತ್ರಿ ಆಗಿರುವಾಗ ಈ ದೇಶದ ಸಾಲ ಐವತ್ಮೂರು ಲಕ್ಷ ಹನ್ನೊಂದು ಸಾವಿರ ಕೋಟಿ ಮೂರು ಲಕ್ಷ ಹನ್ನೊಂದು ಸಾವಿರ ಕೋಟಿ ಸಾಲ ಇನ್ನೂರು ಲಕ್ಷ ಕೋಟಿಗಳು ಇನ್ನೂರು ಲಕ್ಷ ಕೋಟಿಗಳು ಅಂದ್ರೆ ಇವರು ಬಂದ ಮೇಲೆ ಸುಮಾರು ಒಂದು ಲಕ್ಷದ ನಲವತ್ತೆಂಟು ಮೂರು ಲಕ್ಷದ ನಲವತ್ತೆಂಟು ಸಾವಿರ ನಲವತ್ತೆಂಟು ಲಕ್ಷ ಕೋಟಿಗಳನ್ನು ಸಾಲ ಮಾಡಿದೆ ಅದೇ ಇನ್ನೂರು ಲಕ್ಷ ಅಂತಂದರೆ ಎಷ್ಟು ನೋಡಿ ಈಗ ಸ್ವಾತಂತ್ರ್ಯ ಬಂತದಿಂದ ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಸಾಲ ಇದ್ದರು ದೇಶದ ಮೇಲೆ ನರೇಂದ್ರ ಮೋದಿಯವರು ಬಂದು ಎಷ್ಟು ವರ್ಷ ಆಯ್ತು ಈಗ ಹಾಂ ಹನ್ನೊಂದು ವರ್ಷಗಳಾಗಿದೆ ಹನ್ನೊಂದು ವರ್ಷ ಆರು ತಿಂಗಳಾಗಿದೆ ಹನ್ನೊಂದೂವರೆ ವರ್ಷ ಈ ಹನ್ನೊಂದೂವರೆ ವರ್ಷದಲ್ಲಿ ನೂರು ಲಕ್ಷ ನಲವತ್ತೆಂಟು ನೂರ ನಲವತ್ತೆಂಟು ಲಕ್ಷ ಕೋಟಿಗಳನ್ನು ಸಾಲ ಮಾಡಿದೆ ಸ್ವಾತಂತ್ರ್ಯ ಬರ್ತಕ್ಕಂಥ ಐವತ್ಮೂರು ಲಕ್ಷ ಹನ್ನೊಂದು ಸಾವಿರ ಸಾಲ ಇದ್ದದ್ದು ಇವತ್ತು ಎರಡು ನೂರು ಲಕ್ಷಕ್ಕೂ ಮೀರಿ ಸಾಲ ಆಗಿದೆ ಇದನ್ನು ಯಾರು ಮಾಡಿದ್ರು ನರೇಂದ್ರ ಮೋದಿಯವರು ಅವರು ಇದನ್ನು ಮುಚ್ಕೊಳ್ಳಲಿಕ್ಕೋಸ್ಕರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿಯವರು ಹೇಳಿದ್ರು ಈ ದೇಶದಲ್ಲಿ ನಿರುದ್ಯೋಗ ತಾಂಡಾಡ್ತಾ ಇದೆ ಈ ನಿರುದ್ಯೋಗದ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲಿಕ್ಕೆ ಕಂಡ್ಕೊಳ್ಳಲಿಕ್ಕೆ ಎರಡು ಕೋಟಿ ಹುದ್ದೆಗಳನ್ನು ಪ್ರತಿ ವರ್ಷ ಸೃಷ್ಟಿ ಮಾಡ್ತೇನೆ ಎರಡು ಲಕ್ಷ ಎರಡು ಕೋಟಿ ಉದ್ಯೋಗಗಳು ಯುವಕರಿಗೆ ಕೊಡ್ತೀನಿ ನಿರುದ್ಯೋಗಿಗಳಿಗೆ ಕೊಡ್ತೀನಿ ಅಂತ ಹೇಳಿದರು ಮಾಡೋಕ್ಕಾಗಲಿಲ್ಲ ವಿದೇಶದಲ್ಲಿರ್ತಕ್ಕಂಥ ಹಣನ ಇಲ್ಲಿ ತಗೋಬಂದು ನಾನು ಎಲ್ಲರಿಗೂ ಎಷ್ಟು ಸಾವಿರ ಕೋಟಿ ಒಬ್ನ ಅಕೌಂಟ್ಗೂ ಹದಿನೈದು ಲಕ್ಷ ರೂಪಾಯಿಗಳನ್ನ ಹಾಕ್ಬಿಡ್ತೀನಿ ಅಂತ ಹೇಳಿದ ಅವರು ಹೇಳದಂತ ಕೂಡ ಮಾಡಲಿಲ್ಲ ಇತ್ತೀಚೆಗೆ ಪೆಟ್ರೋಲು ಡೀಸೆಲ್ ಗ್ಯಾಸು ಇದರ ಬೆಲೆಗಳನ್ನೆಲ್ಲ ಏರ್ಸುದು ಇವನ್ನೆಲ್ಲ ಯಾರು ಮುಚ್ಕೊಳ್ಳಿಕ್ಕೂ ಇವನ್ನೆಲ್ಲ ಇವರು ದೇಶದ ಗಮನವನ್ನ ಬೇರೆ ಕಡೆ ತಿರುಗಿಸ್ಲಿಕ್ಕೋಸ್ಕರವಾಗಿ ಮಾಡಿರ್ತಕ್ಕಂಥದ್ದು ಅದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ಇವರು ಈಗ ನ್ಯಾಷನಲ್ ಹೆರಲ್ಡ್ ಸಾವಿರದ ಒಂಬೈನೂರ ಮೂವತ್ತೇಳನೇ ಇಶಿನಲ್ಲಿ ಪ್ರಾರಂಭ ಯಾಕಾಯಿತು ಯಾಕಾಯ್ತು ನೆಹರೂರವರು ತಮ್ಮ ಸ್ವಾರ್ಥಕ್ಕೋಸ್ಕರ ಮಾಡಿದ್ರ ಅವತ್ತು ಸ್ವಾತಂತ್ರ್ಯ ಹೋರಾಟ ನಡೀತಾ ಇತ್ತು ದೇಶದ ಜನರಿಗೆಲ್ಲ ಗೊತ್ತಾಗಬೇಕು ಸ್ವಾತಂತ್ರ್ಯದ ಬಗ್ಗೆ ಗೊತ್ತಾಗಬೇಕು ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಗೊತ್ತಾಗಬೇಕು ಅಂತೇಳಿ ನ್ಯಾಷ್ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯನ್ನು ಪ್ರಾರಂಭ ಮಾಡಿ ಅವರ ಆಸ್ತಿ ಎಲ್ಲ ಆಯಿತು ಕಾಂಗ್ರೆಸ್ ಪಕ್ಷದ ಆಸ್ತಿ ಕಾಂಗ್ರೆಸ್ ಪಕ್ಷದ ಆಸ್ತಿ ಇಂಥದ್ರಲ್ಲಿ ಅವರು ಈ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಮೇಲೆ ಯಂಗ್ ಇಂಡಿಯನ್ ಅಂತ ಪತ್ರಿಕೆ ಆಯಿತು ಯಂಗ್ ಇಂಡಿಯನ್ ಪತ್ರಿಕೆ ಇದ್ರ ಮೇಲೆ ಸೋನಿಯಾ ಗಾಂಧಿ ಅವ್ರಿಗೆ ರಾಹುಲ್ ಗಾಂಧಿ ಅವರಿಗೆ ಮತ್ತೆ ಪಿಟ್ರೋಢ ಅವ್ರಿಗೆ ಮತ್ತೆ ಯಾರ್ಯಾರು ಓರ ಸತ್ತೋಗಿದ್ದಾರೆ ಆಸ್ಕರ್ ಪರ್ನಾಂಡಿ ಇವ್ರ ಮೇಲೆಲ್ಲ ಕೇಸ್ಗಳು ಹಾಕಿದ್ರು ಇಡಿ ಮೂಲಕ ತನಿಖೆ ಮಾಡಿಸಿದ್ರು ಎರಡು ಸಾವಿರದ ಎರಡು ಸಾವಿರದ ಹನ್ನೆರಡರಲ್ಲಿ ಯಾರು ಸುಬ್ರಹ್ಮಣ್ಯ ಸ್ವಾಮಿ ಸುಬ್ರಹ್ಮಣ್ಯ ಸ್ವಾಮಿ ಕೇಸ್ ಹಾಕಿದ್ರು ಇಲ್ಲಿವರೆಗೂ ಬಂದಿತ್ತು ಹೈಕೋರ್ಟ್ ನಲ್ಲಿ ಇವತ್ತು ಎಫ್ಐಆರ್ ಕ್ವಾಶ್ ಮಾಡಿದ್ದಾರೆ ಎಫ್ಐ ಆರ್ ಚಾರ್ಜ್ ಶೀಟ್ ಕ್ವಾಶ್ ಮಾಡಿದ್ದಾರೆ ಎಫ್ಐಆರ್ಸ್ ಕ್ವಾಶ್ ಮಾಡಿದ್ದಾರೆ ಅದರ ಅಸತ್ಯವಾಗಿರ್ತಕ್ಕಂಥ ವಿಚಾರಗಳ ಬಗ್ಗೆ ದ್ವೇಶದ ರಾಜಕಾರಣ ಮಾಡಲಿಕ್ಕೋಸ್ಕರವಾಗಿ ಬಿ ಜೆ ಪಿ ಅವರಿಗೆ ನಾಯಕರುಗಳಿಗೆ ಅಲ್ಲ ಕಾಂಗ್ರೆಸ್ನ ನಾಯಕರುಗಳಿಗೆ ಸ್ಪರ್ಧೆ ಪಡಬೇಕು ಮಾಡಿದ್ದು ಇವತ್ತು ಹೈಕೋರ್ಟ್ನವರು ಸತ್ಯವನ್ನು ಎತ್ತಿಡಿದ್ದಾರೆ ಇದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಇದು ಒಂದು ಎರಡನೇದು ಮಹಾತ್ಮ ಗಾಂಧಿ ಉದ್ಯೋಗ ಯೋಜನೆ ಅವರ ಹೆಸರಿನಲ್ಲಿ ಇತ್ತು ಜಿ ರಾಮ್ ಜಿ ಜಿ ರಾಮ್ ಜಿ ಅಂತ ಏನ್ ಇವರಿಗೆ ತೊಂದರೆ ಏನಿತ್ತು ಮಹಾತ್ಮ ಗಾಂಧಿ ಯಾವಾಗಲೂ ಕೂಡ ಮಹಾತ್ಮ ಗಾಂಧಿ ಅವರು ಕಂಡ್ರೆ ಆಗಲ್ಲ ಮೊದಲಿಂದ ನೆಹರು ಕಂಡ್ರೆ ಆಗಲ್ಲ ಆಮೇಲೆ ಅಂಬೇಡ್ಕರ್ ಕಂಡ್ರೆ ಆಗಲ್ಲ ಆಮೇಲೆ ಬಡವರು ಕಂಡ್ರೆ ಆಗಲ್ಲ ಈ ದೇಶದ ಬಡವರು ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಯಾವುದೇ ಜಾತಿಲಿರ್ತಕ್ಕಂಥ ಬಡವರು ಅವ್ರಿಗೆ ಮಾಡಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನ ವಿರೋಧ ಜೆ ಬಿಜೆಪಿಯವರ ಕೆಲಸ ಈಗ ನೋಡಿ ನಾವು ಐದು ಗ್ಯಾರಂಟಿಗಳನ್ನ ಮಾಡಿರುವುದು ಸಮಾಜದಲ್ಲಿ ಅಸಮಾನತೆಯನ್ನು ಕಡಿಮೆ ಮಾಡ್ಲಿಕ್ಕೋಸ್ಕರ ಅದನ್ನು ವಿರೋಧ ಮಾಡೋದು ಅವರೇ ಈಗ ರಿಪೀಟ್ ಮಾಡ್ತಾ ಇದ್ದಾರೆ ಅದನ್ನು ಫಾಲೋ ಮಾಡ್ತಾ ಇದ್ದಾರೆ ನಮ್ಮ ಕಾರ್ಯ ಕಾರ್ಯಕ್ರಮಗಳನ್ನು ಈಗ ಕಾಪಿ ಮಾಡ್ತಾ ಇದ್ದಾರೆ ಈ ಥರ ಬಿ ಜೆ ಪಿಯವರು ಯಾವಾಗಲೂ ದ್ವೇಷದ ರಾಜಕಾರಣ ಮಾಡ್ತಕ್ಕಂಥದ್ದು ಅದರಿಂದ ನಮ್ಮ ಎಲ್ಲ ಅನೇಕ ಜನ ನಮ್ಮ ಲೀಡರ್ಗಳು ಕಾಂಗ್ರೆಸ್ನ ಲೀಡರ್ಗಳ ಮೇಲೆ ಕೇಸ್ಗಳನ್ನು ಹಾಕೋದು ಸುಳ್ಳು ಕೇಸ್ಗಳನ್ನು ಹಾಕೋದು ಅಪಪ್ರಚಾರ ಮಾಡತಕ್ಕಂಥದ್ದು ಇದನ್ನ ಅವಿವಾಹಿತವಾಗಿ ನಡ್ಕೊಂಡು ಬಂದಿದ್ದಾರೆ ಮುಂದುವರಿಸ್ಕೊಂಡು ಹೋಗ್ತಕ್ಕ ಮಾಡ್ತಾ ಇದ್ದಾರೆ ಕೋರ್ಟ್ನಲ್ಲಿ ಈಗ ನ್ಯಾಯ ಸಿಕ್ಕಿದೆ ಆ ನ್ಯಾಯದ ಪರವಾಗಿ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ ಈ ಪ್ರತಿಭಟನೆ ಇದು ಮುಂದುವರಿತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಸದನದ ಒಳಗೆ ಸದನದ ಒಳಗೆ ಹೊರಗೆ ಇದನ್ನ ಈ ಪ್ರತಿಭಟನೆಯನ್ನು ಮುಂದುವರಿಸ್ತೇವೆ ರಾಜ್ಯದ ಉದ್ದಕ್ಕೂ ರಾಜ್ಯದ ಉದ್ದಕ್ಕೂ ದೇಶದ ಉದ್ದಗಲಕ್ಕೂ ಈ ಪ್ರತಿಭಟನೆಯನ್ನು ಮಾಡ್ತೀವಿ ಸೊ ಅದರಿಂದ ಕಾಂಗ್ರೆಸ್ನವರು ಕೈಕಟ್ಟಿ ಕೂತ್ಗಳವ್ರು ಅಲ್ಲ ಹೋರಾಟ ಮಾಡ್ತಕ್ಕಂಥವ್ರು ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಿರ್ತಕ್ಕಂಥವ್ರು ಯಾರು ಕಾಂಗ್ರೆಸ್ ಬಿಜೆಪಿಯವರು ಯಾವತ್ತಾರು ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದ್ರ ಬಿಜೆಪಿ ನಾಯಕರು ಭಾಗವಹಿಸಿದ್ರೂ ಸ್ವಾತಂತ್ರ್ಯ ಬಂದ ಮೇಲೆ ಅನುಭವಿಸಿ ದೇಶದ ರಾಜಕಾರಣ ಬೇರೆ ಮಾಡ್ಬಿಟ್ಟಿದ್ದಾರೆ ಸೊ ಇದರಿಂದ ನಾವು ತೀವ್ರವಾಗಿ ಪ್ರತಿಭಟನೆಯನ್ನು ಮಾಡಲೇಬೇಕಾಗ್ತದೆ ದಯಮಾಡಿ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ ಕ್ಷಮಿಸ್ಬೇಕು ಬೇಕಾದಷ್ಟು ಮಾತಾಡೋದಿದೆ ಅದಕ್ಕೆ ಹೆಸರು ಬದಲಾವಣೆ ಮಾಡಿ ರಾಮ್ ಜಿ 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 ರಾಮ್ ಜಿ ಬಿಜೆಪಿಯವರು ಇದಾರಲ್ಲ ಆಮೇಲೆ ಜಿ ಮೋದಿ ಜಿ ಅಂತ ಮಾಡಬಹುದು ಈಗ ಪ್ಲಾನಿಂಗ್ ಕಮಿಷನ್ ಈ ಬದಲಾಯಿಸ್ಬಿಟ್ರು ನೀತಿ ಆಯೋಗ ಅಂತ ಮಾಡಿದ್ರು ಬರೀ ಇದೇನೆ ರಾಜ್ಭವನ್ ಸಿ ರಾಜ್ಭವನ ಇದೆಯಲ್ಲ ಈ ರಾಜ್ಭವನ ಅಂತ ಮೊದಲಿಂದ ಬಂದಿರ್ತಕ್ಕಂಥ ಹೆಸರು ಅದನ್ನ ಎಂತ ಇದು ಲೋಕಭವನ ಲೋಕಭವನ ನಾವು ರಾಜ್ಭವನ ಇದೆಯಲ್ಲ ಇಟ್ ದಿ ಪ್ರಾಪರ್ಟಿ ಆಫ್ ದಿ ಗೌರ್ಮೆಂಟ್ ರಾಜ್ಯ ರಾಜ್ಯಪಾಲರು ಅಲ್ಲಿ ಇದ್ದಾರೆ ಅಷ್ಟೇನೆ ಬಟ್ ಇಟ್ ಇಸ್ ಎ ಪ್ರಾಪರ್ಟಿ ಅದನ್ನ ರಾಜಭವನ ಬದಲಾವಣೆ ಮಾಡ್ಲಿಕ್ಕೆ ಬರಲ್ಲ ಲೋಕಭವನ ಹಸಿ ಮಾಡಕ್ ಬರಲ್ಲ ಸೊ ರಾಜಭವನ ಅಂತಲೇ ಇರ್ಬೇಕಾಗ್ತದೆ ಸೊ ಈ ತರ ಅನೇಕ ಹೆಸರುಗಳನ್ನ ಬದಲಾವಣೆ ಮಾಡತಕ್ಕಂತ ಕೆಲಸವನ್ನ ಬಿಜೆಪಿಯವರು ಮಾಡ್ತಾರೆ ಇದು ಬಿಟ್ಟರೆ ಇನ್ನೂ ಕೂಡ ಜನರಿಗೆ ಬಡವರಿಗೆ ನಿರುದ್ಯೋಗಿ ಯುವಕರಿಗೆ ಅವ್ರಿಗೆ ಅನುಕೂಲ ಆಗ್ತಕ್ಕಂಥ ಏನು ಕೆಲಸ ಮಾಡಕ್ ಹೋಗಲ್ಲ ಹಣದುಬ್ಬು ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡಕ್ ಹೋಗಲ್ಲ ಬೆಲೆ ಏರಿಕೆ ಇವತ್ತು ನಿಲ್ಸಲಿಕ್ಕೆ ಪ್ರಯತ್ನವನ್ನ ಮಾಡಕ್ ಇವನು ಎಲ್ಲ ನೋಡಿದಿರಿ ಚಿನ್ನದ ಬೆಲೆ ಗಗನ ಕೊಟ್ಟೋಗಿದೆ ಸೊ ನಾನು ಎಲ್ಲರೂ ಹೇಳಕ್ ಹೋಗಲ್ಲ ಇಷ್ಟಿನ ಹೇಳಿ ನಿಮ್ಮೆಲ್ಲರಿಗೂ ನಮ್ಮ ಶಾಸಕ ಮತ್ತು ಮಂತ್ರಿಗಳು ಎಮ್ ಎಲ್ ಎಲ್ ಸಿಗಳು ಎಲ್ಲರಿಗೂ ಕೂಡ ಇವತ್ತು ಭಾಗವಹಿಸಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು